ಚಿತ್ರದುರ್ಗ ಹಿರಿಯೂರಲ್ಲಿದ್ದೀವಿ. ಚಿತ್ರದುರ್ಗ ಹಿರಿಯೂರು. ನಾಳೆ ಹಸುಗಳು ಬರ್ತಾರ ಬಗ್ಗೆ ಹೇಳಿದ್ದೆ ನಾನು. ಆಲ್ಮೋಸ್ಟು ಸಂಜೆ ಆಗಿದೆ, ಅರ್ಲಿ ಮಾರ್ನಿಂಗ್ ಬರ್ತಾವೆ ಹಸುಗಳು. ಭಾಳ ಜನ ಬರೋರಿದ್ದೀರಾ. ಬ್ರ್ಯಾಂಚಲ್ಲಿ Nisarga dairy farm branch Chitradurga. ಇಲ್ಲಿ ಭಾಳ ಜನ ಲೊಕೇಶನ್ ಕೇಳಿದರು. ನಾನು ಲೊಕೇಶನ್ ಒಂದ್ಸಲಿ ಶೇರ್ ಮಾಡ್ಬಿಡ್ತೀನಿ ನೋಡಿ. ಇದು ಹೈವೇ, ಇದು ಹೈವೇ ಚಿತ್ರದುರ್ಗ ಬೆಂಗಳೂರು ಮಹಾರಾಷ್ಟ್ರ ಹೈವೇ. ಇದು ಒಂದೇ ರೋಡ್, ಎಲ್ಲೂ ಬೇರೆ ಹೋಗೋ ಅವಶ್ಯಕತೆ ಇರಲ್ಲ. ನೋಡಿ, ಕಣ್ಣಿಗೆ ಕಾಣ್ತಾ ಇದೆ ನಿಮಗೆ ಮೇನ್ ರೋಡು, ಎಲ್ಲೂ ಬೇರೆ ಕಡೆ ಹೋಗೋ ಅವಶ್ಯಕತೆ ಇಲ್ಲ. ನೀವು ಮೇನ್ ರೋಡಲ್ಲಿ ಬಂದ್ಬಿಟ್ರೆ ಇಲ್ಲಿ Nisarga dairy farm board ನೋಡಿ ಕಾಣತ್ತೆ ನಿಮಗೆ. ನೋಡಿ ಇಲ್ಲಿದೆ ಬೋರ್ಡ್ ಕಾಣತ್ತೆ, ಇದು ಮೇನ್ ರೋಡು. ಮೇನ್ ರೋಡಿಂದ ಬಂದರೆ ಹಿರಿಯೂರಿಂದ ಬಂದ ತಕ್ಷಣ ಸೀದಾ ಅಲ್ಲಿ ಕೆಳಗಡೆ ಒಂದು ಫ್ಲೈಓವರ್ ಇರುತ್ತೆ, ಇಳೀರಿ, ನೋಡಿ ಕಾಣತ್ತೆ. ಇದು ಮೇನ್ ಹೈವೇ. ಇದು ಬೇರೆ ಎಲ್ಲೂ ಹುಡುಕೋ ಅವಶ್ಯಕತೆ ಇಲ್ಲ. ಟಾಪ್ ಕ್ವಾಲಿಟಿ ಹಸುಗಳು ಭಾಳ ಜನ ಕೇಳಿದರು, ಅವರಿಗೆ ನಾಳೆ ಬರ್ತಾ ಇದಾವೆ. ಭಾಳ ಒಳ್ಳೆ ಒಳ್ಳೆ ಹಸುಗಳು ಬರ್ತದವೆ, ಒಳ್ಳೆ ತಳಿಗಳು ಬರ್ತದವೆ. ಬ್ರೀಡ್ ಬಗ್ಗೆ ಕೆಲಸ ಮಾಡೋರು. ಹಲೋ ವಸಂತ್ ಅವರೇ ನಮಸ್ಕಾರ. ಜೀವನ್ ಮೆಬನ್ ಹಲೋ. ಟಾಪ್ ಬ್ರೀಡಲ್ಲಿ ಕೆಲಸ ಮಾಡೋರು ಮಾತ್ರ ಬನ್ನಿ. ಇಲ್ಲಿ ನಾನು ಹೇಳ್ತೀನಿಲ್ಲ, ಆ ಥರ ಈ ಥರ ಜನ ಆದರೆ ನಿಮಗೆ ಇಲ್ಲಿ ನಿಮಗೆ ಅವಕಾಶ ಇಲ್ಲ. ಇಲ್ಲಿ ಏನಪ್ಪ ಅಂದರೆ ಟಾಪ್ ಬ್ರೀಡು ಹಸುಗಳು ಎಂಟತ್ತು ಹಸುಗಳು ಇರ್ತವೆ, ಬ್ರೀಡಲ್ಲಿ ಇರ್ತವೆ. ಸೊ ಹಾಗಾಗಿ ಬ್ರೀಡಲ್ಲಿ ಕೆಲಸ ಮಾಡೋ ಫಾರ್ಮರ್ ಮಾತ್ರ. Animals lover birds hi sir, ನೀವು ಕೊಡ್ತಿರೋ ಕರುಗಳು first. Thank you very much. As Ahmed hi friends all, good evening. Good evening ಎಲ್ಲರಿಗೂ. ನೋಡಿ, ಒಂದಕ್ಕಿಂತ ಒಂದು ಟಾಪ್ ಹಸುಗಳು, ಬ್ರೀಡಲ್ಲಿರೋ ಕೆಲಸ ಮಾಡೋರು ಮಾತ್ರ ಫಾರ್ಮರು ನಮ್ಮ ಜೊತೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಲೋಕಲ್ ತಳಿಗಳ ಬಗ್ಗೆ ಅಂದರೆ ಎಲ್ಲಾದರೂ ಸಂತೆ ಪಂತೆಲ್ಲಿ ಹೋಗಿ ತೊಗೊಳ್ಳಿ. ನಮ್ಮಲ್ಲಿ ಲೋಕಲ್ ತಳಿಗಳಿಗೆ ಅವಕಾಶ ಇರಲ್ಲ. ಫಸ್ಟ್ ಲೊಕೇಶನ್ ಮಿಲ್ಕ್ ಎಷ್ಟು ಬರುತ್ತೆ? ಫಸ್ಟ್ ಲ್ಯಾಕ್ಟೇಷನ್ ನೋಡಿ ಮಿನಿಮಮ್ ಇಲ್ಲ ಅಂದ್ರೆ ನಮ್ಮ ಹತ್ರ ಬರುತ್ತೆ ತರ್ಟಿ ಪ್ಲಸ್. ಈಗ ಈಗ ತರ್ಟಿ ಪ್ಲಸ್ಸೇ ಒಂದು ಕರು ಹಾಕಿದೆ. ಎ ಬಿ ಎಸ್ ಪೈಪರ್ ಸೆಮಿನ ಕರು ಹಾಕಿದೆ, ಭಾಳ ಟಾಪ್ ಇದೆ. ಸೊ ಫಸ್ಟ್ ಲ್ಯಾಕ್ಟೇಷನ್ ಇಂದು ಪ್ರತಿಯೊಬ್ಬರಿಗೂ ಏನಪ್ಪಾ ಅಂತ ಹೇಳಿದ್ರೆ ಬ್ರೀಡಲ್ಲಿ ಈಗ ಕರ್ನಾಟಕದಲ್ಲಿ ಎಷ್ಟೋ ಜನ ಇವತ್ತು ಸಣ್ಣ ಪುಟ್ಟ ರೈತರು ಬಿಡಿ, ಒಂದು ಫಾರ್ಮಿಂಗ್ ಅಲ್ಲಿ ದೊಡ್ಡ ಮಟ್ಟಕ್ಕೆ ಮಾಡ್ಬೇಕು ಅಂತ ಆಸೆ ಇದ್ದವರು ಎಲ್ಲ ಬ್ರೀಡ್ ಕಡೆ ಹೋಗ್ತಿದ್ದಾರೆ. ಬ್ರೀಡ್ ಬೇಕು ಅಂದ್ರೆ ಎಲ್ಲಿ ಹೋಗ್ತೀರಾ? ಎಲ್ಲರೂ Nisarga dairy farm ಕಡೆ ಹೋಗ್ತಾರೆ. ಸೊ ಹಾಗಾಗಿ ನಾನು ಹೇಳ್ತೀನಿ ಮೇಡಮ್ ಮೊಬೈಲ ನಾನೇನು ಹೇಳಪ್ಪ ಅಂತ ಹೇಳಿದ್ರೆ Nisarga dairy farm ಬಗ್ಗೆ ಇದರ ಬ್ಯಾಟ್ರಿ ಚೋಳ ಮೇಲೆ ಮೂಪ. Nisarga dairy farm ಬಗ್ಗೆ ಕೆಲಸ ಮಾಡಬೇಕು ಅಂದ್ರೆ ನಿಮಗೆ ಒಂದು ಬ್ರೀಡ್ ತಳಿ, ಉನ್ನತವಾದ ಬ್ರೀಡ್ ತಳಿ ಬಗ್ಗೆ ನೋಡಿ. ಫಸ್ಟ್ ನೋಡಿ ಬ್ರೀಡ್ ಯಾವ ರೀತಿ ಅಂತ ನೋಡಿ, ಬ್ರೀಡ್ ನೋಡಿ ನೀವು ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾರಿಗೆ ಒಳ್ಳೆ ತಳಿ ಬಗ್ಗೆ ಕೆಲಸ ಮಾಡ್ಬೇಕಂತ ಆಸೆ ಇದೆ, ಯಾರಿಗೆ ಉನ್ನತವಾದ ತಳಿ ಬಗ್ಗೆ ಕೆಲಸ ಮಾಡ್ಬೇಕಂತ ಆಸೆ ಇದೆ, ಸಕ್ಸಸ್ಫುಲ್ ಫಾರ್ಮಿಂಗ್ ಆಗಬೇಕು, ಸಕ್ಸಸ್ಫುಲ್ ಫಾರ್ಮಿಂಗ್ ಮಾಡಬೇಕು, ಬೆಳಿಬೇಕು, ಇದರಲ್ಲಿ ನಾನು ಒಂದು ಸಾಧನೆ ಮಾಡಬೇಕು ಅಂತ ಇದ್ದವರು ಮಾತ್ರ ಅವಕಾಶ. ಮತ್ತೆ ಅನ್ನೆಸೆಸರಿ ವೇಸ್ಟೇಜ್ ಪರ್ಸನ್ನು ಇಲ್ಲಿ ಅವಕಾಶ ಇಲ್ಲ. ಸೊ ಹಾಗಾಗಿ ನಮ್ಮ.
ಅವ್ರ ಜೊತೆಗೂ ಮಾತಾಡಿ, ಯಾಕಂದರೆ ಅವರು ಹಾಸನದಲ್ಲೂ ಹಸುಗಳು ಕೊಡ್ತಾ ಇವತ್ತು ಬಂದಿದ್ದಾರೆ. ತೊಳಿ ಮೇಡಮ್. ಸರ್ ನಮಸ್ಕಾರ ಸರ್, ಬ್ಯಾಟ್ರಿ ಆ ಕಡೆ ಕೊಡಿ.
ಸರ್ ನಮಸ್ತೆ.
ಎಲ್ಲ ಹೊಸ ಡೈರಿ ಫಾರ್ಮಲ್ಲಿ ಹೊಸ ಲಾಸ್ಟ್ ಟೈಮ್ ಕೊಟ್ಟಿದ್ವಿ, ಚಿತ್ರದುರ್ಗದಿಂದ ಬಂದು ಭಾಳ ಹಸುಗಳು ತೊಗೊಂಡೋಗಿದ್ರು.
ಹೌದು
ಈ ಸಲಿನೂ ಭಾಳ ಜನ ಬರೋರಿದ್ದಾರೆ.
ಹೌದೌದು,
ಏನಂತೀರಾ ಸರ್ ನೀವು?
ತುಂಬಾ ಅದ್ಭುತವಾದ ಹಸುಗಳು ನಾಳೆ ಇದೆ.
ಹಾಂ,
ಆಮ್, ಹಸುಗಳು ತಗೊಳ್ಳೋರು ತುಂಬಾ ಜನ ಬರ್ತಾ ಇದ್ದಾರೆ.
ಹಸುಗಳು ಕಡಿಮೆ ಆಗ್ತಾವಲ್ಲ.
ಹಸುಗಳು ಹಸುಗಳು ನೋಡಕ್ಕೂ ತುಂಬಾ ಜನ ಬರ್ತಾ ಇದ್ದಾರೆ.
ಬರ್ಲಿ ಬರ್ಲಿ. ಹಾಂ
ನಿಜವಾಗ್ಲೂ ನಾ- ನಾಳೆ ಬರ್ತಾ ಇರೋವಂಥ ಹಸುಗಳು ಅತ್ಯದ್ಭುತವಾಗಿದೆ.
ಹಾಂ
ಯಾರ ಪುಣ್ಯನೋ ಏನೋ ಗೊತ್ತಿಲ್ಲ, ಯಾರಿಗೆ ಸೇರ್ತದೋ ಏನೋ, ಅದು ಭಗವಂತನ ಇಚ್ಛಾನುಸಾರ ಸೇರುತ್ತೆ.
ಹ್ಞೂ ಹ್ಞೂ ಲೊಕೇಶನ್ ಚ ಲೊಕೇಶನ್ ಚೆನ್ನಾಗಿದೆಯಲ್ಲ ಸರ್?
ದೇವ್ರ ಒಳ್ಳೇದ್ ಮಾಡ್ಲಿ. ಒಳ್ಳೊಳ್ಳೆ ಹಸುಗಳು ಬರ್ತಾ ಇದೆ, ತುಂಬಾ ಚೆನ್ನಾಗಿದೆ ನೋಡಿ. ಹೈವೇ ಲೊಕೇಶನ್ ಹೇಳಕ್ ತುಂಬಾ ಸುಲಭ.
ಹಾಂ, ಸುಲಭ ಅಲ್ವಾ? ಮೇನ್ ಹೈವೇ ಹಿರಿಯೂರು, ಹಿರಿಯೂರು ಊರು ಮೇನ್ ರೋಡಲ್ಲೇ ಇದೆ.
ಹೌದೌದೌದು ಹೌದು ಹೌದು ನಿಜ.
ಒಳ್ಳೆ ತಳಿ, ಒಳ್ಳೆ ತಳಿನ ಆಯ್ಕೆ ಮಾಡ್ಕೊಳ್ಲಿಕ್ಕೆ ಮೊದಲೇನಾಗತ್ತೆ ಅಂತ ಹೇಳಿದ್ರೆ, ಜನ ಜನ ಏನ್ ಮಾಡ್ತಾ ಇದ್ರು, ಆ ಕಡೆ ಬರ್ರಿ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಜನ ಏನ್ ಮಾಡ್ತಾ ಇದ್ರು ಅಂದ್ರೆ ತಳಿ ಎಲ್ಲ ಒಳ್ಳೆ ಸಿಗತ್ತೆ ಅಂತ ಕಾಯ್ತಿದ್ರು.
ಹ್ಮ್ ಹೌದು.
ಸೊ ಇವತ್ತೇನಾಗಿದೆ ಅಂದ್ರೆ Nisarga dairy farm ತಳಿ ಅಂದ ತಕ್ಷಣ Nisarga dairy farm ಕಡೆ ಕಣ್ಣಾಕ್ತಾರೆ.
ಏ ಪಕ್ಕ.
ಸೊ ಇನ್ನೊಮ್ಮೆ ಹೇಳ್ತೀನಿ, Nisarga dairy farm ಹೆಸರು ಹೇಳಿ ಬಹಳ ಜನ ಫ್ರಾಡ್ ಮಾಡ್ತಾರೆ ಅಂತ ಕೇಳಿದೆ.
ಹ್ಮ್ ಹೌದು.
ಸೊ ಹಾಗಾಗಿ ನೀವು ಪೇಮೆಂಟ್ ಹಾಕೋದು ಮಾಡೋದೇನಿದ್ರು ಒಂದೇ ಒಂದು ನಂಬರ್ ಇರುತ್ತೆ, double nine four five two three eight five four three, double nine four five two three eight five.
ಹ್ಮ್ correct. hmm
ಮತ್ತು ದುಡ್ಡು ಹಾಕಬೇಕಾದ್ರೆ ಸ್ಕ್ಯಾನ್ ಮಾಡಬೇಕಾದ್ರೆ ನೀವು Nisarga dairy farm ಅಂತ ಬಂದರೆ ಮಾತ್ರ ಸ್ಕ್ಯಾನ್ ಮಾಡಿ, ಇಲ್ಲ ಅಂದರೆ ದಯವಿಟ್ಟು ಯಾವುದಕ್ಕೂ ಮಾಡಿ.
ಹೌದು
ಯಾಕಂದರೆ ಫ್ರಾಡ್ಗಳು ಬಹಳ ಜನ ಇರ್ತಾರೆ.
ಹೌದು,
Nisarga dairy farm ಬೆಳೆದು ಬೆಳೆದು ಬೆಳೆದಂಗೆ ಎಲ್ಲರೂ ಈ ಹೆಸರನ್ನು ದುರುಪಯೋಗ ಪಡಿಸ್ಕೊಳ್ತಾರೆ.
ಖಂಡಿತ ಖಂಡಿತ.
ಸೊ ಹಾಗಾಗಿ ಏನಪ್ಪ ಹೇಳೋದಂದರೆ, ಈಗ ಎಲ್ಲೋ ಒಂದು ಒಳ್ಳೆ ಕೆಲಸ ಮಾಡ್ತೀರಾ ಸರ್, ಹೀಗೆ ಮುಂದುವರಿಸಿ, ಬ- ಬಡ ರೈತರಿಗೆ ಅನುಕೂಲ ಆಗೋ ರೇಟ್ ಡೆಫಿನೆಟ್ಲಿ ಕೊಡ್ತೀನಿ. ನೆಕ್ಸ್ಟ್ ಟೈಮು ಬರ್ತಾ ಇರೋದು ಗಣಪತಿ ಬರ್ತಾ ಇದೆ.
ಹ್ಮ್
ಗಣಪತಿ ಹಬ್ಬಕ್ಕೆ ಒಂದು ಸಣ್ಣ ರೈತರಿಗೂ ಏನಾದರೂ ಗಿಫ್ಟ್ ಕೊಡೋಣ ಅಂತ ಆಸೆ ಇದೆ.
ಹೌದು.
ದೊಡ್ಡ ಮಟ್ಟಕ್ಕೆ ದೊಡ್ಡ ಹಸು ತಗೊಳ್ಳದೇ ಇರೋರಿಗೆ ಒಂದು ಮೀಡಿಯಂ ಲೆವೆಲಲ್ಲಿ ಗಣಪತಿ ಹಬ್ಬಕ್ಕೆ ಒಂದು ಏನೊಂದು ಗಿಫ್ಟ್ ರೂಪದಲ್ಲಿ ಹಸುಗಳು ಅಪ್ರಾಕ್ಸಿಮೇಟ್ಲಿ ಒಂದು ಒಂದು ಲಕ್ಷ, ಒಂದು ಹತ್ತು, ಒಂದು ಇಪ್ಪತ್ತು ಒಳಗೆ ಹಸುಗಳು ಕೊಟ್ಟು ಗಣೇಶ ಹಬ್ಬ ಆ ವಿಘ್ನ ನಿವಾರಕ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಹ್ಮ್ ಕರೆಕ್ಟ್. ಹ್ಮ್ ಖಂಡಿತ ಕೊಡೋಣ, ಖಂಡಿತ ಕೊಡೋಣ. ಹ್ಮ್ ಹ್ಮ್ ಹೌದು.
ಇವತ್ತು ಯಾರ್ಯಾರು ಡೈರಿ ಫಾರ್ಮಿಂದ ವಿಘ್ನ ಅನುಭವಿಸ್ತಾ ಇದ್ರೋ ಆ ವಿಘ್ನ ಎಲ್ಲ ದೂರ ಆಗಿ ಇವತ್ತು ಪ್ರತಿಯೊಬ್ಬರು ಒಳ್ಳೆ ಫಾರ್ಮಿಂಗ್ ನಡೆಸಲಿ.
ಹ್ಮ್ ಹ್ಮ್
ಏನಪ್ಪ ಆಸೆ, ಕನಸೇನಪ್ಪ ಅಂತ ಹೇಳಿದ್ರೆ, ಇವತ್ತು ಪ್ರತಿಯೊಬ್ಬ ರೈತನು ಕಷ್ಟಪಡ್ತಾನೆ ಕಷ್ಟಪಡ್ತಾನೆ, ಹುಲ್ ಕೊಯ್ತಾನೆ, ಅದ್ ಮಾಡ್ತಾನೆ, ಆದ್ರೆ ಲಾಭ ಸಿಗಲ್ಲ.
ಹ್ಮ್
ಸೊ ಲಾಭ ಸಿಗೋ ದೃಷ್ಟಿಯಿಂದ
ಹೌದು.
ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ ನಮ್ಮ ಆಯ್ಕೆ. ಸಪೋಸು ಈಗ ನೋಡಿ, ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಈಗ ಮಾರ್ಕೆಟಲ್ಲೂ ಬಟ್ಟೆ ಸಿಗತ್ತೆ ಅಲ್ವಾ, ಶೋರೂಮಲ್ಲೂ ಬಟ್ಟೆ ಸಿಗತ್ತೆ, ಎಲ್ಲ ಸಿಗತ್ತೆ.
ಹ್ಮ್ ರೋಡ್ ಸೈಡ್ ಎಲ್ಲ ಸಿಗುತ್ತಲ್ಲ ಸರ್, ನೂರು ರೂಪಾಯಿಗೆ ಎರಡು ಶರ್ಟ್.
ಆದರೆ ಬ್ರ್ಯಾಂಡ್ ಅಂದ ತಕ್ಷಣ ಏನಾಗುತ್ತಂದ್ರೆ, ನಾನು ಏನೋ ಒಂದು ತಗೊಂಡಿದ್ದೀನಿ ಅಂದಾಗ, ಈಗ ನೋಡಿ ಸಪೋಸ್ ಲ್ಯಾಂಡ್ ತಗೊಳ್ತೀವಿ, ಅದರಲ್ಲಿ ಒಂದು ವರ್ಷ ಬಿಟ್ಟು, ಈಗ ಜಮೀನು ತೊಗೊಂಡು ತಿಳ್ಕೊಳ್ಳಿ, ಒಂದು ವರ್ಷ ಬಿಟ್ಟು ಆ ಜಮೀನು ಮಾರಕ್ಕೆ ಹೋದ್ರೆ ಜಾಸ್ತಿ ಸಿಗುತ್ತಾ ಕಡಿಮೆ ಸಿಗುತ್ತಾ?
ಹ್ಮ್ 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 ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ.
ಜಾಸ್ತಿ ಸಿಗತ್ತೆ. ಈಗ ನೋಡಿ, ಇದು ತೊಗೊಂಡಿದ್ದೀವಿ, ಫಾರ್ಚುನರ್ ತೊಗೊಂಡಿದ್ದೀವಿ, ಇದು ತೊಗೊಂಡು ಮೂರ್ನಾಲ್ಕು ತಿಂಗ್ ಮೂರು ತಿಂಗಳಾಯ್ತು.
ಹ್ಮ್ ಹ್ಮ್
ಇದು ಈಗ ಕೊಡಕ್ ಹೋದ್ರೆ ಐದು ಲಕ್ಷ ಕಮ್ಮಿ ಕೇಳ್ತಾರೆ ಅಲ್ವಾ?
ಹೌದು, ಡೆಫ್ ಡೆಫಿನೆಟ್.
ಹಸುಗಳು ಮಾಡ್ಬೇಕಂದ್ರು ನೀವೇನ್ ಮಾಡ್ಬೇಕಂದ್ರೆ, ಹಸುಗಳು ಖರೀದಿ ಮಾಡ್ಬೇಕಂದ್ರು ನೀವು ನೆಕ್ಸ್ಟ್ ನಾನು ಬೇಡ ಅಂತ ಕೊಡೋಕ್ ಹೋದ್ರು ನನಗೆ ಬೆಲೆ ಸಿಗ್ಬೇಕು.
ಹ್ಮ್ ಹ್ಮ್ ಹೌದು
ಮತ್ತೆ ಅದರಿಂದ ಬರೋ ತಳಿಗಳಿಂದ ಅಭಿವೃದ್ಧಿ ಮಾಡ್ಕೊಂಡಾಗ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿ ಐದು ಆರು ಎಂಟು ಹತ್ತು ಹಸು ತಗೊಂಡ್ಮೇಲೆ ಮತ್ತೆ ಹಸು ಬೇಕಂದ್ರೆ ನಾನು ಕೊಡಲ್ಲ, ನೀವೇ ಡೆವಲಪ್ ಮಾಡಿ ಅಂತೀವಿ.
ಹೌದು ಹೌದು. ಅವ್ರ ಹತ್ರನೇ ಕರು ಉತ್ಪಾದನೆ ಆಗಿರ್ತದಲ್ಲ.
ಕರು ಉತ್ಪಾದನೆ ನಾವೇ ಬೇಕಾದ್ರೆ ನಿಮ್ಮ ಹತ್ರ ತಗೊಳ್ತೀವಿ.
ಹ್ಮ್
ಸೊ ಹಾಗಾಗಿ ಒಳ್ಳೆ ಡೈರಿ ಫಾರ್ಮ್ ಮಾಡ್ಬೇಕಂದ್ರೆ ಒಳ್ಳೆ ನಿಮಗೆ ಆಯ್ಕೆ ತಳಿ ಇದೆಯಲ್ಲ, ತಳಿ ಆಯ್ಕೆ ಬಹಳ ಮುಖ್ಯ.
ಹೌದು. ಹ್ಮ್ ಹೌದು.
ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ.
ಒಳ್ಳೆ ತಳಿ ಬಹಳ ಮುಖ್ಯ. ಸೊ ಹಾಗಾಗಿ ಒಳ್ಳೆ ತಳಿನ ನಿರಂತರವಾಗಿ ನಿಸರ್ಗ ಡೈರಿ ಫಾರ್ಮ್ ಇವತ್ತು ಒಂಬತ್ತು ಹತ್ತನೇ ಜನರೇಷನ್ ತಳಿಗಳನ್ನ ಕೊಡೋ ಕೆಲಸ ನಿಸರ್ಗ ಡೈರಿ ಫಾರ್ಮ್ ಮಾಡ್ತಾ ಇದೆ.
ಹ್ಮ್ ಹೌದು. ಹ್ಮ್
ಸೊ ಇಲ್ಲೇನಪ್ಪಾ ಅಂತ ಹೇಳಿದ್ರೆ, ಈಗ ಸಣ್ಣ ಪ್ರಮಾಣಕ್ಕೆ ಶುರು ಮಾಡಿದ್ದು, ಇವತ್ತು ಕರ್ನಾಟಕದಾದ್ಯಂತ ಪ್ರತಿಯೊಂದು ಮನೆ ಮಾತಾಗಿ ನಿಸರ್ಗ ಡೈರಿ ಫಾರ್ಮ್ ಆಗಿದೆ ಅಲ್ವಾ?
ಹೌದು. ಹೌದು.
ಇದೆ, ಪರಿಶ್ರಮ ಇದೆ, ಕಷ್ಟ ಇದೆ.
ಹ್ಮ್
ಪ್ಲಸ್ ಯಾವುದು ಕಷ್ಟ ಪಡದೆ ಸಾಧನೆ ಮಾಡ್ಲಿಕ್ಕಾಗಲ್ಲ.
ಹ್ಮ್ ಹ್ಮ್
ಸಾಧಕನಿಗೆ ಮಾತ್ರ ಗೊತ್ತು ಸಾಧನೆ ಅರ್ಥ ಅಲ್ವಾ?
ಒಂದು ಒಂದು ದ ಒಂದು ದಿವಸಕ್ಕೆ ಎಷ್ಟು ಕರುಗಳು ಬರ್ತವೆ ತಿಳಿಸಿ ಸರ್ ನಿಸರ್ಗ ಡೈರಿ ಫಾರ್ಮ್ಗೆ?
ಅಯ್ಯೋ ಅಯ್ಯೋ, ಇರ್ಲಿ ಇರ್ಲಿ, ಇನ್ನೂ ಬಹಳಷ್ಟು ಮಾಡೋದಿದೆ ನೋಡಿ.
ಹಾ ಹ್ಮ್
ಕನಸು ಬಾಳ ಒಂದ್ ನಾನು ಒಂದು ಹಸು ನಿಮ್ಮ ಹತ್ತಿರ ತಗೊಂಡ್ಬೇಕು ಅಂತ ಇದೆ ಸರ್, ಡೆಫಿನೆಟ್ಲಿ ಬನ್ನಿ ಬೇಕಾದ್ರೆ. ಎಲ್ಲರಿಗೂ ಕೊಡೋಣ. ಪ್ರತಿಯೊಬ್ಬರಿಗೂ ಏನ್ ಗೊತ್ತಾ, ನಮ್ಮ ಕನಸಿರೋದೇನಪ್ಪಾ ಅಂದ್ರೆ Karnataka is one of the toppest breeding centre in the country ಅಲ್ವಾ?
ಹೌದು.
ಈಗ ನಮ್ಮ ಒಂದು ದೊಡ್ಡ ಪ್ರಮಾಣದಲ್ಲಿ ಈಗ ಮಾಡ್ತಾ ಇದೀವಿ.
ಹ್ಮ್
ಸೊ ಕೆಲ ಸಣ್ಣ ರೈತರು ಇರ್ತೀರಾ, ಅರವತ್ತು ಎಪ್ಪತ್ತು ಸಾವಿರ ಕೇಳ್ತೀರಾ, ಅದು ಅವೈಲೇಬಲ್ ಕೊಡೋಕ್ಕಾಗಲ್ಲ ನಮಗೆ. ಸೊ ಏನಾಗತ್ತಂದ್ರೆ ಅದ್ರಲ್ಲೂ ಏನಾದ್ರು ಮಾಡಿ ಒಂದು ಹತ್ತು ಒಂದು ಇಪ್ಪತ್ತು ಅವರೇಜಲ್ಲಿ ನಿಮಗೊಂದು ತಳಿಗಳು ಕೊಡ್ತೀವಿ.
ಸಾಧ್ಯನೇ ಇಲ್ಲ. ಹ್ಮ್
ಇಲ್ಲ ಅಂದ್ರೆ ಕರುಗಳನ್ನ ತಗೊಳ್ಳಿ, ಕರುಗಳಿಂದ ಡೆವಲಪ್ ಮಾಡಿ, ಕರುಗಳು ಡೆವಲಪ್ ಮಾಡಿ ನಿಮ್ಮಲ್ಲೇ ಒಂದು ಒಳ್ಳೆ ಒಳ್ಳೆ ಅನಿಮಲ್ಸ್ ಕರುಗಳು.
ಒಳ್ಳೆ ಒಳ್ಳೆ ಕರುಗಳು
ಹರ್ಷಿತ್ ಡೈರಿ ಫಾರ್ಮ್ ನಿಮ್ಮ ಫ್ರಾಂಚೈಸಿನ ನೋಡಿ ಬ್ರದರ್, ನಮ್ಮ ಯಾವ ಡೈರಿ ಫಾರ್ಮ್ ಜೊತೆಗೂ ಟೈಅಪ್ ಇಲ್ಲ. ಹೇಳ್ತೀನಿ ಕೇಳಿ, ಹರ್ಷಿತ್ ಡೈರಿ ಫಾರ್ಮ್ ಆಗಲಿ ಯಾವ ಡೈ ಟೈಅಪ್ ಇಲ್ಲ. ಆದರೆ ಹರ್ಷಿತ್ ಡೈರಿ ಫಾರ್ಮಿಂದ ನಾವು ಹಸುಗಳು ತಗೊಳ್ತಾ ಇದ್ರು, ಅವ್ರಿಗೆ ಕೊಡ್ತಾ ಇದ್ದೀವಿ ಹಸುಗಳು. ಅಲ್ಲಿ ಕೆಲವೊಂದ್ಸಲಿ ನಿಯರೆಸ್ಟ್ ಆದಾಗ ಹರ್ಷಿತ್ ಡೈರಿ ಫಾರ್ಮ್ ಅವರು ಕೇಳಿದ್ರು. ಸೊ ನಮ್ಮಲ್ಲಿ ಹಸುಗಳು ಬಂದಾಗ ನಾನು ಅಪ್ಡೇಟ್ ಮಾಡ್ತೀನಿ. ಬಟ್ ಅಪ್ಡೇಟ್ ಮಾಡಿರೋದೇನಪ್ಪ ಅಂದ್ರೆ ನಿಸರ್ಗ ಡೈರಿ ಫಾರ್ಮಿಂದ ಅಪ್ಡೇಟ್ ಆಗಿರೋ ಹಸುಗಳು ನೀವು ಯಾರಿಗೆ ಯಾವುದೇ ಡೈರಿ ಫಾರ್ಮ್ ಕೇಳಿ, ಇಲ್ಲಿ ಪಂಜಾಬಿನ ತಳಿದು ವಿಡಿಯೋ ಕೊಡಿ ಸರ್ ಅಂತ ಹೇಳಿ ಅಲ್ವಾ ಸರ್?
ಅಷ್ಟೇ.
ಪಂಜಾಬಲ್ಲಿ ಪರ್ಚೇಸ್ ಮಾಡಿ ವಿಡಿಯೋ ಕೊಡಿ ಸರ್ ಅಂತ ಯಾರಿಗಾದ್ರೂ ಆಗಲಿ. ಈಗ ಕೆಲವೊಂದ್ಸಲ ಏನಾಗುತ್ತಂದ್ರೆ ಲೋಕಲ್ ಹಸುಗಳು ಕೇಳ್ತಾರೆ, ಹಾಗಾಗಿ ಹರ್ಷ ಡೈರಿ ಫಾರ್ಮ್ ಲೋಕಲ್ ಹಸು ತಂದಿರ್ಬೋದು, ಇಲ್ಲ ಅಂತ ಹೇಳಲ್ಲ. But Punjab breed generation wise ಕೆಲಸ ಮಾಡಬೇಕು ಅಂದ್ರೆ ನೀವು ಪಂಜಾಬಲ್ಲಿ ಹಸುಗಳನ್ನ ಇರುವಂತ ಒಂದು ವಿಡಿಯೋಸ್ ನೋಡಿ, ಆಮೇಲೆ ಅಲ್ಲಿ ಕರುಗಳಾಗ್ಲಿ ಹಸುಗಳಾಗ್ಲಿ ಅದನ್ನ ನೋಡಿ. ಮತ್ತೆ ಒಂದು ನಂಬರ್ ಇದೆ, Double nine four five two three eight five four three call ಮಾಡ್ಕೊಳ್ಳಿ, ಕನ್ಫರ್ಮೇಷನ್ ಮಾಡ್ಕೊಳ್ಳಿ. ಯಾಕಂದರೆ ಅವರಿಗೂ ಈಗ ನಾಲ್ಕೈದು ಹಸು ಕಳಿಸ್ಕೊಡ್ತಾ ಇದೀವಿ ಈ ಲೋಡಲ್ಲಿ, ಅವರಿಗೂ ಬರೋದಿದೆ. Nisarga dairy farm ಕಡೆಯಿಂದ ಹೋಗಿ ಹೋಗಿ ಹಸುಗಳನ್ನು ನಮಗೆ ಫೋನ್ ಮಾಡಿ ಅವೈಲೇಬಿಲಿಟಿ ಇದ್ದರೆ ಕಾಲ್ ಮಾಡ್ಕೊಂಡು ತೊಗೊಳ್ಳಿ ಸ್ನೇಹಿತರೆ. ಚೀಣ್ಯ ನಾಗಮಂಗಲ, ಎಸ್ ಚೀಣ್ಯ ನಾಗಮಂಗಲ ಕೊಡ್ತಾ ಇದ್ದೀವಿ. ಸೊ ಇಲ್ಲಿ ಯಾವ ಡೈರಿ ಫಾರ್ಮ್ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಅಲ್ವಾ ಸರ್?
ಹೌದು,
ಹರ್ಷಿತ್ ಡೈರಿ ಫಾರ್ಮ್, ಆ dairy farm, A plus B plus.
ಬೇಕಾಗಿಲ್ಲ,
ಆದರೆ ಯಾರು ಒಳ್ಳೆ ತಳಿ ಬಗ್ಗೆ ಕೆಲಸ ಮಾಡ್ತಾರೋ ಅವ್ರಿಗೆ ನಮ್ಮ ಸಪೋರ್ಟ್ ಇದ್ದೇ ಇದೆ ಅಲ್ವಾ?
ಖಂಡಿತ ಮಾಡಲೇಬೇಕು.
ಈಗ ಒಳ್ಳೆ ತಳಿ ಬಗ್ಗೆ ಮುಂದ್ಗಡೆ ಒಳ್ಳೆ ತಳಿ ಬಗ್ಗೆ ಯಾರು ಕೆಲಸ, ಈಗ ನಟೇಶ್ ಸರು ತಳಿ ಬಗ್ಗೆ ಭಾಳ ನಾಲೆಜ್ ಇದೆ ಅವರಿಗೆ, ಅವರು ತಳಿ ಬಗ್ಗೆ ಕೆಲಸ ಮಾಡ್ತಾರೆ, ಸಪೋರ್ಟ್ ಇದೆ.
ಹೌದು, ಹೌದು,
ಸೊ Nisarga dairy farm ಅಂತಲ್ಲ, ಯಾವ್ದಾದ್ರು ಫಾರ್ಮ್ ಮಾಡಿ ನೀವು, ಆದರೆ ತಳಿ ಮೇಲೆ ಕೆಲಸ ಮಾಡಿ. ಅಲ್ಲಿಂದ ತಳಿ ತರಬೇಕು ಅಂದರೆ ಅಷ್ಟು ಈಸಿ ಇಲ್ಲ, ಭಾಳ ಕಷ್ಟದಿಂದ ತಗೊಂಡ್ಬರ್ತೀವಿ, ಕೊಡ್ತೀವಿ. ಪ್ರತಿಯೊಬ್ಬರಿಗೂ ತಲುಪಬೇಕಂತ ಆಸೆ ಇದೆ. ಸೊ ಹಾಗಾಗಿ ನಾವು ಚೀಣ್ಯ ಆಗಲಿ, ನಾಗಮಂಗಲ, ಮೈಸೂರು ಎಲ್ಲ ಕಡೆನೂ ಬ್ರಾಂಚಸ್ ಯಾಕೆ ಮಾಡಿದ್ರೆ ಒಂದು ರೈತನಿಗೆ ದೂರದಿಂದ ಬರೋದು, ಟ್ರಾನ್ಸ್ಪೋರ್ಟೇಷನ್ ಕಡಿಮೆ ಆಗಲಿ, ಅನುಕೂಲ ಆಗಲಿ ಅಂತ. ಆದರೆ ಅದೇ ಕೆಲಸನ ಎಲ್ಲ ಲೋಕಲ್ ತಳಿ ಬಗ್ಗೆ ಮಾಡಿದ್ರೆ ನಮ್ದು ಯಾವುದೇ ಕಾರಣಕ್ಕೂ ಸಪೋರ್ಟ್ ಇಲ್ಲ. ಅವ್ರಿಗೆ ಟೈ ಅಪ್ ಗ್ಯಾಪಿಂದ ಹೊರಗಡೆ ತೆಗೆದ್ಬಿಡ್ತೀವಿ ನಾವು. ಟೈ ಅಪ್ ಟೈ ಟೈ ಅಪ್ ಅನ್ನಿಗೆ ಈಗ ಟೈ ಅಪ್ಪಿಗೆ ಹೇಳ್ತೀರಾ, ಒಂದು ವಿಷಯ ಹೇಳ್ತೀನಿ, ಫೋನು ಆಫ್ ಮಾಡಿ ಸೈಲೆಂಟ್ ಮಾಡಿ.
ಸಾಧ್ಯನೇ ಇಲ್ಲ. ಹ್ಮ್,
ಟೈ ಅಪ್ ಬಗ್ಗೆ ಹೇಳ್ತೀನಿ, ನಮ್ಮ ಜೊತೆಗೆ ಕೋಟಿಗಟ್ಟಲೆ ದುಡ್ಡು ಹಾಕೊಂಡು ಟೈ ಅಪ್ ಮಾಡೋರು ಕಾಯ್ತಿದ್ದಾರೆ. ಏನು ಸರ್, ಮೂರು ಕೋಟಿ ಹಾಕ್ಬೇಕಾ ಸರ್, ನಾಲ್ಕು ಕೋಟಿ ಹಾಕ್ಬೇಕಾ ಸರ್ ಅಂತ ಪ್ರತಿಷ್ಠಿತ ವ್ಯಕ್ತಿಗಳು ಪ್ರತಿಷ್ಠಿತ ವ್ಯಕ್ತಿಗಳು ಹೆಸರುಗಳಲ್ಲ, ಈ ಎಷ್ಟು ಕೋಟಿ ಹಾಕ್ಬೇಕು ಹೇಳಿ ಸರ್, ನಮಗೆ ಒಂದು ಫ್ರಾಂಚೈಸಿ ಕೊಡಿದ್ದೆ.
ಹೌದು, ಬೇಕಾಗಿಲ್ಲ. ಹ್ಮ್,
ಆದರೆ ಈ ಕೋಟಿ ಹ್ಮ್ ಇಂಪಾರ್ಟೆಂಟ್ ಅಲ್ಲ, ಆ ಹಸು ಜೊತೆಗೆ ಟೈಮ್ ಕಳೀತಾರಲ್ಲ ಪ್ರೀತಿಯಿಂದ, ಅದು ಬಹಳ ಮುಖ್ಯ.
ಅದು
ಈಗ ನೋಡಿ, ನಾವೊಂದು ಪ್ರಾಣಿ ತಗೊಂಡಾಗ ಆ ಪ್ರಾಣಿ ಜೊತೆಗೆ ನಾವು ನಮ್ಮ ಫ್ಯಾಮಿಲಿ ಮೆಂಬರ್ ಅಂತ ಬೆರಿಬೇಕು. ಯಾರೋ ದುಡ್ಡು ಹಾಕಿ ಮನೆ ಕೂತ್ ಕ್ಯಾಪುಚ ಫ್ರಾಂಚೈಸಿ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಒಳ್ಳೆ ಕೆಲಸ ಮಾಡೋರಿಗೆ ಪ್ರತಿಯೊಂದು ಸಪೋರ್ಟ್ ಇದೆ. ಹರ್ಷಿ ಡೈರಿ ಫಾರ್ಮ್ ಅಂತಲ್ಲ, ಯಾವುದೋ ಡೈರಿ ಫಾರ್ಮ್ ಆಗಲಿ, ಒಳ್ಳೆ ಕೆಲಸ ಮಾಡಿ ನಮ್ಮ ಸಪೋರ್ಟ್ ಸಪೋರ್ಟ್ ಇರಲ್ಲ. ಸೊ ಅವರು ನಾವು ಇನ್ನೊಂದು ಹೇಳ್ಬೇಕಂತ ಇದ್ರಲ್ಲಿ ಏಳು ಬೀಳು ಕಷ್ಟ ಸುಖ ಎಲ್ಲ ನೋಡ್ಕೊಂಡ್ ಬಂದಿದ್ದೀವಿ ಇದ್ರಾಗೆ. ಇದರಲ್ಲಿ ಅಷ್ಟು ಈಸಿ ಇಲ್ಲ ಇದು. ಸೊ ಏನಂದ್ರೆ ಅಲ್ಲಿಂದ ಅಂದ್ರೆ ಈಸಿ ಅಲ್ಲ, ಅದು ಎಷ್ಟು ಕಷ್ಟ ಇದೆ ನಮಗೆ ಗೊತ್ತು. ಆದರೂ ಕಷ್ಟಪಟ್ಟು ಅಲ್ಲಿಂದ ಹಸುಗಳು ತಂದು ಕೊಡೋದೇ ಒಂದು ದೊಡ್ಡ ಸಾಧನೆ ಅಂತ ಹೇಳ್ಬೋದು. ಸೊ ಚಿತ್ ಯಾವ ಬಲ್ಲಾಕ್ ಫೋನ್ ಕರ ಅವನೇ ಏನಪ್ಪ ಅಂತ ಹೇಳಿದ್ರೆ, ಒಳ್ಳೆ ರೀತಿಯಿಂದ ಕೆಲಸ ಮಾಡಿ ಫುಲ್ಲಾಗಿ. ಚಿತ್ರದುರ್ಗ ಫಾರ್ಮ್ ಓಪನ್ ಇದೆ. ನಾ ಹೋದ ಸಲ ಅಲ್ಲಿ ಕೊಟ್ಟಿದ್ವಿ, ಇಲ್ಲಿ ನಾನು ಈ ಸಲಿನೂ ಬರ್ತಾ ಇದ್ದಾವೆ. ಬಂದು ಹಸುಗಳು ಭಾಳ ಜನ ಬರೋರಿದ್ದಾರೆ ನಾಳೆ, ಬಂದು ಹಸುಗಳು ತೊಗೊಳ್ಳಿ, ಆಯ್ಕೆ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ಧನ್ಯವಾದಗಳು.
Thank you.